ರಜನಿ ಅವರು ಅಧ್ಯಕ್ಷ ಆಗಿದ್ದಾರೆ, ನೂತನ ಅಧ್ಯಕ್ಷ, ಹೆಸರಘಟ್ಟ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅದು ನಮ್ಮ ತಳಮಟ್ಟದ ಕಾರ್ಯಕರ್ತರು ಹಾಗೂ ಇಲ್ಲಿನ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು, ಹಾಗೆ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಅವರು, ಯಲಹಂಕ ಶಾಸಕ ಅಧ್ಯಕ್ಷ ವಿಶ್ವನಾಥ್ ಅವರು, ಅವ್ರಿಗೆಲ್ಲ ನಾವು ಅಭಿನಂದನೆಗಳು ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಏನು ನಾವು ಕೆಲಸ ಮಾಡ್ಬೇಕಂತಿದೆ ಆ ಕೆಲಸಗಳ್ನ ಜನಪರವಾಗಿ ಎಲ್ಲರಿಗೂ ಮನೆ ಮನೆ ಥರಕ್ಕೆ ತಲುಪೋ ಥರಕ್ಕೆ ಮಾಡಿ, ಈಗೇನು ಹೇಳಿದ್ರು ನಮ್ಮ ಹಿರೀಕರು ಅಶ್ವತ್ಥನವರು, ಅವ್ರ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲೂ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ.
ಸರ್,
ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ ಸದಸ್ಯ.
ಉಪಾಧ್ಯ ಉಪಾಧ್ಯಕ್ಷ ಆಗಿದ್ರೆ ಈ ಹಿಂದೆ ಉಪಾಧ್ಯಕ್ಷ ಆಗಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ರ, ಈಗ ಅಧ್ಯಕ್ಷ ಆಗಿದ್ದೀರಾ, ಇನ್ನೂ ಒಂದಷ್ಟು ಕೆಲಸಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಸಾಕಷ್ಟು ನಮ್ಮ ಒಂದನೇ ವಾರ್ಡು, ಹಾಗಾಗಿ ಹೆಸರುಘಟ್ಟ ಗ್ರಾಮ ಪಂಚಾಯತಿಗೆ ಹನ್ನೊಂದು ವಾರ್ಡ್ ಬರುತ್ತೆ. ಹನ್ನೊಂದು ವಾರ್ಡಲ್ಲೂ ಉಪಾಧ್ಯಕ್ಷ ಆಗಿ ಕೆಲಸ ನಿರ್ವಹಿಸೋಂಥ ಅನುಭವನೂ ಇದೆ. ಹಾಗೆ ಎಲ್ಲ ಸಮ್ಮುಖದಲ್ಲೂ ಕೆಲಸ ಮಾಡ್ಕೊಳೋಷ್ಟು ದೇವರು ಬುದ್ಧಿ ಕೂಡ ಕೊಟ್ಟಿದ್ದಾನೆ. ಹಾಗಾಗಿ ಎಲ್ಲರನ್ನೂ ಸಂಭಾಳಿಸ್ತಾ ಕೆಲಸ ಮಾಡ್ಕೊಳಕ್ಕೆ ಇನ್ನು ಮುಂದಿನ ಕಾರ್ಯಕ್ರಮಗಳು ಏನೇನು ಬರುತ್ತೆ ಸರ್ಕಾರದಿಂದ ಆಗಲಿ, ನಮ್ಮ ಎಸ್ ಆರ್ ವಿಶ್ವನಾಥ್ ಅವ್ರ ಸಲಹೆ ಇದರಿಂದ ಈ ಕೆಲಸ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗೋಕೆ ಇಚ್ಛೆ ಪಡ್ತೀನಿ.